ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಶುಕ್ರವಾರದ ವ್ಲಾಗ್ ಜೊತೆಗೆ ರೆಸಿಪಿ ಸಹ ನೋಡೋಣ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಇದು ಕೋಕೋನಟ್ ರೈಸ್ ಆಗಿರುತ್ತೆ, ಗುರುವಾರ ದಿವಸ ನೈಟು ಮಾಡಿದ್ದು. ಹೀಗೆ ರೈಸ್ ಏನಾರ ಉಳಿದ್ರೆ ಈ ರೀತಿ ಒಗ್ಗರಣೆ ಎಲ್ಲ ಮಾಡಿಕೊಂಡು ಕೋಕೋನಟ್ ಅಂದರೆ ಕೊಬ್ಬರಿ ತುರಿ ಹಾಕಿದರೆ ಆಯ್ತುಕೊಂಡ್ರೆ ಬೇಗನೆ ಆಗುತ್ತೆ. ಜೊತೆಗೆ ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ತುಂಬಾ ಸೂಪರಾಗಿರುತ್ತೆ ಕೋಕೋನಟ್ ರೈಸು. ಹಾಗೆ ಶುಕ್ರವಾರ ದಿವಸ ಬೆಳಗಿನ ಬೆಳಗ್ಗೆ ಈ ರೀತಿಯಾಗಿ ನೀರು ಹಾಕ್ಕೊಂಡು ಈ ರೀತಿಯಾಗಿ ರಂಗೋಲಿ ಹಾಕ್ಕೊಂಡಿದ್ದೆ ಸಿಂಪಲ್ಲಾಗಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ನಮ್ಮ Nandi vlogsಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ವಿಡಿಯೋನಂತೂ ಕೊನೆಯವರೆಗೂ ನೋಡಿ, ನಿಮಗೆ ವಿಡಿಯೋಗಳ ಜೊತೆ ಟಿಪ್ಸ್ ಸಹಿತ ಇರುತ್ತೆ, ಹಾಗೆ ರೆಸಿಪಿ ಇರುತ್ತೆ, ರಂಗೋಲಿ ಇರುತ್ತೆ, ಎಲ್ಲ ಕಡೆಯವರೆಗೂ ನೋಡಿ ವಿಡಿಯೋನಂತೂ. ಹಾಗೆ ನಾನು ಇವತ್ತು ಪಲಾವ್ ಮಾಡಬೇಕು ಅಂತ ಅಂದರೆ ಶುಕ್ರವಾರ ದಿವಸ ಪಲಾವ್ ಮಾಡಬೇಕು ಅಂತ ಈ ರಿಲಯನ್ಸ್ ಶಾಪಿಂಗ್ ಮಾಲ್ಗೆ ಬಂದಿದ್ದೆ. ನೋಡಿ, ಈ ರೀತಿಯಾಗಿ ಅಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಜಾಸ್ತಿ, ಆ ಕಾರಣಕ್ಕಾಗಿ ಇದು ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ. ನಾನು ತರಕಾರಿ ಎಲ್ಲ ತೊಗೊಂಡೆ, ಆ ತರಕಾರಿದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ತೊಗೊಂಡು ಬಂದು ಮನೆಗೆ ತೊಗೊಂಡು ಬಂದಮೇಲೆ ಮಾಡಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ತೊಗೊಬೋದು ಈ ಶಾಪಿಂಗ್ ಮಾಲಲ್ಲಂತೂ. ಒಂದು ಹತ್ತು ಬೀನ್ಸು, ಈ ಥರ ಒಂದು ಐದಾರು ಹಸಿರು ಮೆಣಸಿನ್ಕಾಯಿ, ಎರಡು ಕ್ಯಾರೆಟು ಈ ರೀತಿಯಾಗಿ ಪರ್ಚೇಸ್ ಮಾಡ್ಬೋದು ಈ ಶಾಪಿಂಗ್ ಮಾಲಲ್ಲಿ. ಎಷ್ಟು ತೊಗೊಂಡಿರ್ತೀರೋ ಅಷ್ಟಕ್ಕೆ ಪ್ರೈಸ್ ಇರುತ್ತೆ. ಒಂದು ಎರಡು ಕ್ಯಾರೆಟ್ಗೆ ಒಂದು ಮೂರು ರೂಪಾಯಿ, ಈ ರೀತಿ ಒಂದು ಹತ್ತು ಬೀನ್ಸ್ಗೆ ಒಂದು ಐದರಿಂದ ಆರು ರೂಪಾಯಿ, ಈ ರೀತಿಯಾಗಿ ಕಡಿಮೆ ಕಡಿಮೆ ತೊಗೊಳ್ಬೋದು ಈ ಶಾಪಿಂಗ್ ಮಾಲಲ್ಲಿ. ಇಬ್ಬರು ಮೂವರು ಇರ್ತಾರಲ್ವ ಮನೆಯಲ್ಲಿ, ಅಂಥವ್ರಿಗೆ ಫ್ರೆಶ್ಶಾಗಿ ಆಗಿಂದಾಗಲೇ ತರಕಾರಿ ತ ತೊಗೊಂಡೋದ ಹೋಗೋದಕ್ಕೆ ಈ ಶಾಪಿಂಗ್ ಮಾಲಂತೂ ತುಂಬಾ ಅನುಕೂಲವಾಗಿರುತ್ತೆ. ನಾನಂತೂ ಅವಾಗವಾಗ ಹೋಗ್ತಾ ಇರ್ತೀನಿ. ಹಾಗೆ ನಾನು ಶಾಪಿಂಗ್ ಮಾಲಿಂದ ಬಂದು ಈ ರೀತಿಯಾಗಿ ನಮ್ಮ ಮನೆ ಓನರ್ ಬಂದಿದ್ದರು. ಅವರು ಮನೆ ಕಟ್ತಾ ಇದ್ದಾರೆ ಮೇಲೆ, ಅವ್ರಿಗೆ ಟೀ ಕೊಟ್ಟು ನಾನು ಸಹಿತ ಟೀ ಕುಡಿದೆ. ನಮ್ಮ ಮನೆಯವರು ಎಲ್ಲ ಹೋಗೋಕೆ ರೆಡಿ ಆಗಿದ್ದರು. ಹಾಗೆ ನೋಡಿ, ಶಾಪಿಂಗ್ ಮಾಲಿಂದ ತಂದಿರೋ ವಸ್ತುಗಳು ಇದಾಗಿರುತ್ತೆ. ಇದ್ರ ಮೇಲೆ ಡಿಸ್ಕೌಂಟ್ ಸಹಿತ ಇರುತ್ತೆ, ಅದ್ರ ಮೇಲೆ ಇರೋ ಬೆಲೆಗಿಂತ. ಈ ರೀತಿಯ ರಸ್ಕು ನೋಡಿ, ಬೀನ್ಸ್ ಇಷ್ಟು ತಂದೆ, ಪಲಾವ್ ಮಾಡೋಣ, ಇವಾಗ ಸೀಸನ್ ಅಲ್ವಾ ಹಸಿ ಬಟಾಣಿದು, ಆ ಕಾರಣಕ್ಕಾಗಿ ಪಲಾವ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಈ ರೀತಿಯಾಗಿ ಬೀನ್ಸು ಒಂದು ಇಷ್ಟು ಬೀನ್ಸು, ಆಮೇಲೆ ಸೀಮೆ ಬದನೆಕಾಯಿ, ಹಾಗೆ ಸೀಮೆ ಬದನೆಕಾಯಿ ಅಂದರೆ ಚೌಚೌ ಅಂತಾರೆ, ಹಾಗೆ ಹಸಿ ಬಟಾಣಿ ನೋಡಿ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಬೋದು, ಯಾವ್ದು ಬೇಕಾದರೂ ಆರಿಸ್ಕೊಬೋದು, ಯಾ ಚೆನ್ನಾಗಿರೋದು ನೋಡಿ ಯಾವ್ದು ಬೇಕಾದರೂ ಆರಿಸ್ಕೊಬೋದು ಈ ರಿಲಯನ್ಸ್ ಶಾಪಿಂಗ್ ಮಾಲಲ್ಲಿ. ಅದಕ್ಕಾಗಿ ಜಾಸ್ತಿ ಹೋಗೋಕ್ಕೆ ನಾನಂತೂ ಇಷ್ಟಪಡ್ತೀನಿ. ನೋಡಿ, ಈ ರೀತಿಯಾಗಿ ಬಲ್ತಿರೋದು ಬಲ್ತಿರೋದೇ ಆರಿಸ್ಕೊಬೋದು ನೀಟಾಗಿ. ಬಟಾಣಿ ಅಂತೂ ಈ ರೀತಿಯಾಗಿ ತೊಗೊಂಡೆ, ಪಲಾವ್ ಮಾಡೋಣ ಅಂತ ಬೆಳಗ್ಗೆ ತಿಂಡಿಗೆ. ಹಾಗೆ ನೋಡಿ, ಈ ಕಾಲಿಫ್ಲವರ್ ಇದೆಯಲ್ಲ, ಅಂದರೆ ಹೂಕೋಸು, ಇದು ಬಂದು ಹದಿಮೂರು ರೂಪಾಯಿ ಕಣ್ರಿ. ತುಂಬ ದೊಡ್ಡ ಗಾತ್ರದ ಇದಂತೂ, ತುಂಬ ಫ್ರೆಶ್ ಆಗಿತ್ತು. ಆ ರೀತಿಯಾಗಿ ಪಲಾವ್ ಚೆನ್ನಾಗಿರುತ್ತೆ ಅಂತ ತೊಗೊಂಬಂದೆ. ಕಾಲಿಫ್ಲವರ್ ಹಾಕಿದ್ರೆ ಪಲಾವ್ ತುಂಬಾ ಚೆನ್ನಾಗಿರುತ್ತೆ ಕಣ್ರಿ. ಈ ರೀತಿಯಾಗಿ ತೊಗೊಂಬಂದೆ. ಇದು ಚೌ ಚೌ ಬಂದು ಮೂರು ರೂಪಾಯಿ, ಅಂದರೆ ಸೀಮೆ ಬದನೆಕಾಯಿ ಬಂದು ಮೂರು ರೂಪಾಯಿ. ಅದು ಒಂದು ಪೀಸ್ ಅಲ್ವಾ ತೊಗೊಂಡಿರೋದು ಅದು. ಇದು ಬಟಾಣಿ ಬಂದು ಹದಿಮೂರು ರೂಪಾಯಿ, ಹದಿಮೂರು ಐವತ್ತೈದು ಪೈಸೆ ಅಂತ ಹಾಕಿದ್ದಾನೆ ನೋಡಿರಿ ಅದು. ಇದು ಬಂದು ನೋಡಿ ಸೀಮೆ ಬದನೆಕಾಯಿ ರೇಟು, ಅದು ಕೆಳಗಡೆ ಹಾಕಿರೋದು ತ್ರೀ ರುಪೀಸು. ಹಾಗೆ ಅಂದರೆ ತ್ರೀ ಪಾಯಿಂಟ್ ಏಯ್ಟಿ ಅಂದರೆ ಇದ್ದರೆ ನಾಲ್ಕು ರೂಪಾಯಿ ತೊಗೊತಾರೆ, ತ್ರೀ ರುಪೀಸ್ ಅಂದರೆ ಚಿಲ್ಲರೆ ಇದ್ದರೆ ತ್ರೀ ರುಪೀಸ ತೊಗೊಳೋದು. ಇದು ಬಂದು ಬೀನ್ಸ್ದಾಗಿರುತ್ತೆ. ಹಾಗೆ ಹೋಟೆಲ್ಗೆ ಬಂದೆ ತಿಂಡಿ ಮಾಡೋಣ ಅಂತ, ಆದರೆ ನಮ್ಮ ಮನೆಯವರು ಎಲ್ಲ ಹೋಗೋಕೆ ರೆಡಿಯಾಗಿದ್ದರು. ಇನ್ನು ಆ ತರಕಾರಿ ಹಚ್ಚಿ ಮಾಡೋ ಹೊತ್ತಿಗೆ ಲೇಟಾಗುತ್ತೆ ಪಲಾವು ಅಂತ ಈ ರೀತಿಯಾಗಿ ಮುದ್ದೆ ಮಾಡಿಕೊಟ್ಬಿಡೋಣ ಅಂತ ಬದನೆಕಾಯಿ ಟೊಮೊಟೊ ಎಲ್ಲ ಈ ಥರ ಸುಟ್ಕೊಂಡು ಗೊಜ್ಜು ಕಿವುಚಿದ್ರೆ ಚೆನ್ನಾಗಿರುತ್ತೆ ಅಂತ ಈ ರೀತಿ ಬದನೆಕಾಯಿ ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಗೊಜ್ಜಿಗೆ ಅಂತ ರೆಡಿ ಮಾಡಿ ಈ ರೀತಿಯಾಗಿ ಗೊಜ್ಜು ಕಿವುಚ್ಕೊಂಡೆ. ಅದರಲ್ಲೂ ಈ ಗೊಜ್ಜಿಗಂತೂ ಈರುಳ್ಳಿ ಹಚ್ಚಾಕೋದ್ಕಿಂತ ಈ ರೀತಿಯಾಗಿ ಜಜ್ಜಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಹೋಟೆಲಲ್ಲಿ ಮಾಡಿರೋದು ಇದು, ಬದನೆಕಾಯಿ ಸುಟ್ಟು ಗೊಜ್ಜು ಮಾಡಿರೋದು ತುಂಬ ಚೆನ್ನಾಗಿತ್ತು. ಹಾಗೆ ಈ ರೀತಿಯಾಗಿ ಕೋಡುಬಳೆ ಬಂದಿತ್ತು, ಇದು ತೊಗೊಂಡೆ. ಇದು ಸೆವೆಂಟಿ ರುಪೀಸು, ಇನ್ನೂರು ಗ್ರಾಮ್ ಬಂದು ತುಂಬ ಚೆನ್ನಾಗಿತ್ತು. ಆಮೇಲೆ ಹೋಟೆಲೆಲ್ಲ ಮುಗ್ದಿದ್ದಾದಮೇಲೆ ನಮ್ಮ ಇದವರು ಫೋನ್ ಮಾಡಿದರು. ಅವ್ರ ಮನೆಗೆ ಹೋಗಿದ್ದರೆ ಈ ರೀತಿಯಾಗಿ ಕಡಲೆ ಬೀಜ, ಕಾಂಗ್ರೆಸ್ ಕಡಲೆ ಬೀಜ ಮಸಾಲೆ ಕೊಟ್ಟರು. ತಿಂದ್ಕೊಂಡು ಮತ್ತೆ ಮನೆಗೆ ಬಂದು ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡೆ. ನಮ್ಮ ಮನೆಯವರು ಎಲ್ಲ ಹೋಗಿದ್ರಲ್ಲ ಬಂದ್ಬಿಡ್ತಾರೆ ಅಂತ ಈ ರೀತಿಯಾಗಿ ಎಣ್ಣೆ ಹಾಕ್ಕೊಂಡು ಆರು ಲವಂಗ, ಮರಾಠಿ ಮೊಗ್ಗು, ಚಕ್ಕೆ, ಹಸಿಮೆಣ್ಸಿನ್ಕಾಯಿ, ಪಲಾವ್ ಎಲೆ ಎಲ್ಲ ಒಗ್ಗರಣೆ ಮಾಡಿಕೊಂಡು ಈರುಳ್ಳಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸರಿ ಹಾಕ್ಕೊಂಡು, ಹಾಗೆ ನೋಡಿ ಸೀಮೆ ಬದನೆಕಾಯಿ, ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು ಮತ್ತು ಹಸಿ ಬಟಾಣಿ, ಹೂಕೋಸು ಈ ರೀತಿಯಾಗೆಲ್ಲ ತರಕಾರಿ ಸಣ್ಣಗೆ ಹೆಚ್ಚಿ ಕಟ್ ಮಾಡಿ ತೊಳೆದು ಸೇರಿಸ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಒಂದು ಟೀ ಸ್ಪೂನು ಗರಂ ಮಸಾಲ ಪುಡಿ, ಒಂದು ಟೀ ಸ್ಪೂನು ಚಿಲ್ಲಿ ಪೌಡ್ರು, ಹಾಗೆ ಎರಡು ಟೀ ಸ್ಪೂನ್ ಧನಿಯಾ ಪುಡಿ ಸೇರಿಸ್ಕೊಂಡು ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು, ಹಾಗೆ ಸ್ವಲ್ಪ ತರಕಾರಿ ಬೇಯಕ್ಕೆ ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ಬಿಸಿ ನೀರು ಕಾಯಿಸಿಕೊಂಡು ಬಿಸಿ ನೀರು ಕಾಯಿಸಿಕೊಂಡು ಯಾವುದೇ ರೀತಿ ಬಾತಿಗಾಗಲಿ ಹಾಕಿದ್ರೆ ಸೋನಾ ಮಸೂರಿ ಅಕ್ಕಿ ಹಾಕಿದ್ರೂ ಸಹಿತ ಬಾಸುಮತಿ ಅಕ್ಕಿ ಹಾಕಿರೋ ಥರ ರೈಸ್ ಆಗುತ್ತೆ ಕಣ್ರಿ. ಈ ಟಿಪ್ಸ್ ಅಂತೂ ನೆನ್ ನೆನಪಲ್ಲಿಟ್ಕೊಂಡು ನೀವು ಮಾಡ್ಕೊಂಡು ನೋಡಿ, ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ರೈಸ್ ಅಂತೂ, ಪಲಾವ್ ಅಂತೂ.
ಪಲಾವೇ ಅಂತಲ್ಲ, ಬಾತು ಸಹಿತ. ಈ ರೀತಿಯಾಗಿ ಅಕ್ಕಿ ನೆನೆಸಿ ಅರ್ಧ ಕೆ ಜಿ ಅಕ್ಕಿ ಮಾಡ್ಕೊಂಡಿದ್ದೆ. ಅರ್ಧ ಕೆ ಜಿ ಅಕ್ಕಿ ಸ್ವಲ್ಪ ಹತ್ತು ನಿಮಿಷ ಮುಂಚೆ ನೆನೆಸು ಹಾಕಿ, ಮತ್ತು ಅದಕ್ಕೆ ಒನ್ ಟು ಡಬಲ್ ಅಷ್ಟು ನೀರು ಹಾಕಿ, ಈ ಥರ ಕೊತ್ತಂಬರಿ ಸೊಪ್ಪು ಹಚ್ಚಾಕಿ, ಉಪ್ಪಾಕಿ ಎರಡು ವಿಸಿಲ್ ಬರ್ಸ್ಕೊಂಡ್ರೆ ಪಲಾವ್ ಬೇಗ ರೆಡಿ ಆಯಿತು. ರಾತ್ರಿ ಅಂತೂ ನಮ್ಮ ಮನೆಯವ್ರು ಬರೋ ಹೊತ್ತಿಗೆ ರೆಡಿ ಆಯಿತು. ನಾನು ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡಿದ್ದೆ. ನೀವಂತೂ ಏನರ ಜೊತೆ ತೊಗೊತೀರೋ ಗೊತ್ತಿಲ್ಲ. ಪಲಾವ್ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಖತ್ತಾಗಿ ಬಂದಿತ್ತು. ಬಾಸುಮತಿ ರೈಸ್ ಥರನೇ ಇತ್ತು. ಇದಾಗಿತ್ತು ಶುಕ್ರವಾರದ ವ್ಲಾಗು ವಿಡಿಯೋ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ ಇರ್ತೀನಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.